Kannada ಕಿರುತೆರೆಯ ಜನಪ್ರಿಯ reality show Bigg Boss Kannada season ಹನ್ನೆರಡು ಶುರುವಾಗಲು ದಿನಗಣನೆ ಶುರುವಾಗಿದೆ. ಇತ್ತೀಚೆಗಷ್ಟೇ ಕಾರ್ಯಕ್ರಮದ ಆಯೋಜಕರು ಬಿಗ್ ಬಾಸ್ ಹೊಸ ಸೀಸನ್ ಬಗ್ಗೆ ಕೆಲ ಮಹತ್ವದ ಮಾಹಿತಿ ಹಂಚಿಕೊಂಡಿತ್ತು. ಈ ಸೀಸನ್ನಿಂದ ಕಿಚ್ಚ ಸುದೀಪ್ ನಿರೂಪಣೆಗೆ ಬರಲ್ಲ ಅಂತ ಹೇಳಲಾಗಿತ್ತು. ಆದರೆ ಕೊನೆಗೂ ಕಿಚ್ಚನ ಮನವೊಲಿಸಿ ಮುಂದಿನ ಹಲವು ಸೀಸನ್ಗಳ ಸಾರಥ್ಯ ನೀಡಲಾಗಿದೆ. ಅಲ್ಲಿಗೆ ಪ್ರೇಕ್ಷಕರಿಗೆ ಇದ್ದ ದೊಡ್ಡ ಆತಂಕ ದೂರಾಗಿದೆ. ಇನ್ನು ಈ ಬಾರಿ ಬಿಗ್ ಬಾಸ್ ಶುರುವಾಗೋದು ಯಾವಾಗ, ಸ್ಪರ್ಧಿಗಳು ಯಾರು ಅನ್ನೋ ಕುತೂಹಲ ಮನೆ ಮಾಡಿದ್ದು, ಇದೀಗ ಕಲರ್ಸ್ ವಾಹಿನಿ ಬಿಗ್ ಅಪ್ಡೇಟ್ ನೀಡಿದೆ. ಕಳೆದ ಸೀಸನ್ ವೇಳೆ ಕಿಚ್ಚ ಸುದೀಪ್ ಬಿಗ್ ಬಾಸ್ಗೆ ಗುಡ್ ಬೈ ಹೇಳಿ ಶಾಕ್ ನೀಡಿದರು. ಸುದೀಪ್ ನಿರೂಪಣೆ ಇಲ್ಲದೆ ಬಿಗ್ ಬಾಸ್ ನೋಡೋಕ್ಕಾಗಲ್ಲ ಅಂತ ಪ್ರೇಕ್ಷಕರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಹಿನ್ನೆಲೆ ಸುದೀಪ್ ಅವರನ್ನೇ ಮತ್ತೆ ಬಿಗ್ ಬಾಸ್ ನಿರೂಪಣೆಗೆ ಒಪ್ಪಿಸಲು ಕಾರ್ಯಕ್ರಮದ ಆಯೋಜಕರು ಹರಸಾಹಸ ಪಟ್ಟಿದ್ರು. ಸುದೀಪ್ ಹಾಕಿದ್ದ ಒಂದಷ್ಟು ಕಂಡೀಷನ್ಗಳನ್ನು ಬಿಗ್ ಬಾಸ್ ಒಪ್ಪಿದ ಹಿನ್ನೆಲೆ ಎಂದಿನಂತೆ ಕಿಚ್ಚಾನೇ ಈ ಶೋ ನಡೆಸಿಕೊಡೋದು ಪಕ್ಕಾ ಆಯಿತು. ಆದರೆ ಈ ಸೀಸನ್ ಯಾವಾಗಿನಿಂದ ಶುರುವಾಗುತ್ತೆ ಅಂತ ಪ್ರೇಕ್ಷಕರು ಉತ್ತರಕ್ಕಾಗಿ ಕಾದಿದ್ರು. ಈ ಬಗ್ಗೆ ಕಲರ್ಸ್ ಪ್ರೋಮೋ ಹಂಚಿಕೊಳ್ಳುವ ಮೂಲಕ ಗುಡ್ ನ್ಯೂಸ್ ಕೊಟ್ಟಿದೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಪ್ರೋಮೋ ಹಂಚಿಕೊಂಡಿರುವ ಕಲರ್ಸ್ ವಾಹಿನಿಯು ಕಾದಿದ್ದು ಸಾಕು, ಬಿಗ್ ಬಾಸ್ is back, ಆದರೆ ಈ ಸಲ ಕಿಚ್ಚು ಮಾತ್ರ ಹೆಚ್ಚು ಅನ್ನೋ ಸುಳಿವು ಕೊಟ್ಟಿದೆ. ಈಗಾಗಲೇ ಬಿಗ್ ಬಾಸ್ ಮನೆ ನಿರ್ಮಾಣ ಭರ್ಜರಿಯಾಗಿ ಆಗಿದ್ದು, ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಶುರುವಾಗುವ ದಿನಾಂಕವನ್ನ ಅಧಿಕೃತವಾಗಿ ಘೋಷಣೆ ಮಾಡಲಿದೆ. ಈ ಬಾರಿ ಯಾರು ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಬರಬೇಕು ಅಂತ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.